ಡಿಸೈಡ್ ಮಾಡಿದೀವಿ. ಹೊರಗಡೆ ಬರ್ತಾ ತಾಲೂಕು ಭಕ್ತರಿಗೆ ತೊಂದರೆ ಆಗುತ್ತೆ ನೋಡ್ಕೊಳ್ಬೇಕು ಅಂತ ಹೇಳಿ ಬೇರೆ ಬೇರೆ ಕಡೆ ಪಾರ್ಕಿಂಗ್ ವ್ಯವಸ್ಥೆ ಮಾಡಿದೀವಿ. ಮತ್ತು ಆರೋಗ್ಯ ಮತ್ತು ಪ್ರತಿ ವರ್ಷ ಈ ವರ್ಷ ಒಂದು 5 ಜನಕ್ಕೆ ಪ್ರಶಸ್ತಿ ಮಾಡಲಾಗುವುದು. ಆರೋಗ್ಯ ಸೇವಾ ರತ್ನ, ಶಿಕ್ಷಣ ಸೇವಾ ರತ್ನ, ಸಾಮಾಜಿಕ ಸೇವಾ ರತ್ನ, ಕೃಷಿಕ ಸೇವಾ ರತ್ನ, ಸಾಹಿತ್ಯ ಸೇವಾ ರತ್ನ ಅಂತ ಹೇಳಿ ಆಯ್ಕೆ ಮಾಡಿ ಒಂದು 5 ಜನಕ್ಕೆ ನಾವು ಪ್ರಶಸ್ತಿ ಕೊಡ್ತಾ ಇದೀವಿ. ಮತ್ತೆ ಪ್ರತಿ ಶಿವರಾತ್ರಿ ನಿಮ್ಗೆ ಗೊತ್ತಾ, ಅಲ್ಪ ಉಪಹಾರ ಮಾಡಿರ್ತೀವಿ. ಎಷ್ಟು ಜನ ಬಂದ್ರು ಕೂಡ ಅವ್ರು ಬಾಳೆಹಣ್ಣಾಗ್ಲಿ, ಖರ್ಜೂರ ಆಗ್ಲಿ, ಮತ್ತೆ ಬೇರೆ ಬೇರೆ ಏನು ಹೇಳ್ತಾರಲ್ಲ ಎಲ್ಲ ನಾವು ಅದು ಎಲ್ಲ 1 ಲಕ್ಷ ಜನ ಬಂದ್ರು ಕೂಡ ಅವ್ರಿಗೆಲ್ಲ ನಾವು ಮಾಡಿದೀವಿ. ನಮ್ಮ
ಅದೇಷ್ಟು ಮಾಡ್ತೀರಿ? ಅದೇಷ್ಟು ಮಾಡ್ತೀರಿ?
1 ಲಕ್ಷ ಜನಕ್ಕೆ ಮಾಡ್ತೀವಿ. ಈಗ ನಮ್ಮ ಪ್ರತಿ ವರ್ಷದಂತೆ ನಮ್ಮ ಮಂತ್ರಿಗಳಾದ ಜಮೀರ್ ಅಹಮದ್ ಖಾನ್ ಅವರು ಬಾಂಬೆಯಿಂದ 3 ಟನ್ ಖರ್ಜೂರ ಕಳಿಸ್ತಾರೆ. ಪ್ರತಿ ವರ್ಷ ಕಳಿಸ್ತಾರೆ. ಈ ವರ್ಷ ಕೂಡ 3 ಟನ್ ಖರ್ಜೂರ ಕಳಿಸ್ತಾ ಇದ್ದಾರೆ. ಖರ್ಜೂರ ಬರ್ತಾರೆ. ಮತ್ತು ನಮ್ಮ ಬೇರೆ ಸ್ನೇಹಿತರುಗಳು, ಬೇರೆ ಅಧಿಕಾರಿಗಳೆಲ್ಲ ಸೇರಿ 1 ಲಕ್ಷ ಬಾಳೆಹಣ್ಣು ಕೂಡ ಕೊಡ್ತಾ ಇದ್ದಾರೆ. ಅವರಿಗೆ ಧನ್ಯವಾದಗಳು. ಆರೋಗ್ಯ ಇಲಾಖೆ ಕೂಡ ಭಕ್ತರ ಆರೋಗ್ಯ ತೊಂದರೆ ಇದ್ದರೆ ಒಂದು ಆರೋಗ್ಯ ತಪಾಸಣೆ ಕೇಂದ್ರ ಕೂಡ ಇಲ್ಲಿ ಒಂದು ಮಾಡಿದ್ದೀವಿ. ಅದಾದ್ಮೇಲೆ ಸಾಯಂಕಾಲ ಯಥಾ ಪ್ರಕಾರ ನಾವು ಕಾರ್ಯಕ್ರಮ ಇಟ್ಕೊಂಡಿದೀವಿ, ಸಂಗೀತ ಕಾರ್ಯಕ್ರಮ. ಅದು ಇದು ಈ ವರ್ಷ ಬಹಳ ಇಂಪಾರ್ಟೆಂಟ್ ಅಂದ್ರೆ ನಮ್ಮ ಆಧ್ಯಾತ್ಮಿಕ ಪ್ರವಚನ ಬಹಳ ಫೇಮಸ್ ಅಭಿನಯ ಮೃತ್ಯುಂಜಯ ಮಹಾಸ್ವಾಮಿಗಳು, ಅನ್ನದಾನೇಶ್ವರ ಮಠ, ಮುಟಕವಾಡ ಅಣ್ಣಗಿರಿ ಬಹಳ ಚೆನ್ನಾಗಿ ಮಾಡ್ತಾರೆ ಅವರು, ಪ್ರವಚನ ಮಾಡ್ತಾರೆ. ಅವರು 9:30ರಿಂದ 10:30 ಅವ್ರು ಮಾಡ್ತೀನಿ ಅಂತ ಒಪ್ಕೊಂಡಿದ್ದಾರೆ. ಮತ್ತೆ ಯಥಾ ಪ್ರಕಾರ ಇವರು ನಮ್ಮ ಗುರುನಾಥ್ ಶಾಸ್ತ್ರಿಗಳು ಟಿವಿ ಮಾಧ್ಯಮದ ಅವರು ಕೂಡ ಕಾರ್ಯಕ್ರಮ ಕೊಡ್ತಾರೆ. ಮತ್ತೆ ವಿವಿಧ ನಮ್ಮ ರಾಮದುರ್ಗ ತಾಲೂಕಿನಾಗ ಯಾವ್ದಾದ್ರು ಸಣ್ಣ ಸಣ್ಣ ಪುಟ್ಟ ಕಾರ್ಯಕ್ರಮ ಇದೆ, ಅವ್ರಿಗೆಲ್ಲ ಸಾಯಂಕಾಲ 4ರಿಂದ 6 ಗಂಟೆವರೆಗೆ ಅವ್ರದ್ದೆಲ್ಲ ಕಾರ್ಯಕ್ರಮ ಮುಗಿಸ್ಕೊಂಡು ಮಿಕ್ಕಿದ್ದು ನಾವು ಕಾರ್ಯಕ್ರಮ ನಡೆಸ್ತಾ ಇದೀವಿ. ಮುಂದಿನ ವರ್ಷ, ಈ ವರ್ಷ ಬೇರೆ ಏನೋ ಸ್ವಲ್ಪ ಪ್ರಾಬ್ಲಮ್ ಆಗಿ ಸಾಯಿಬಾಬಾ ಮಂದಿರ ಕಂಪ್ಲೀಟ್ ಮಾಡೋಕ್ಕಾಗಲಿಲ್ಲ. ಮುಂದಿನ ವರ್ಷ 100 ಮಂದಿರ ಕೂಡ ಇನಾಗ್ರೇಷನ್ ಮಾಡಿ ಅದನ್ನು ಕೂಡ ನಾವು ಸ್ಟಾರ್ಟ್ ಮಾಡಬೇಕು ಅಂತ ಡಿಸೈಡ್ ಮಾಡಿದ್ವಿ. ಅದರಿಂದ ನಾವೆಲ್ಲ ಕೋಆಪರೇಟ್ ಮಾಡಬೇಕು. ಪತ್ರಕರ್ತರು ನಾವು ನಮಗೆ ಒಳ್ಳೆ ಪಬ್ಲಿಸಿಟಿ ಕೊಟ್ಟು ಎಲ್ಲ ಭಕ್ತರಿಗೆ ಅನುಕೂಲ ಮಾಡ್ಕೊಡ್ಬೇಕು ಅಂತ ನಾವು ಕೈ ಮುಗಿದು ಕೇಳ್ತಾ ಇದ್ದೀವಿ.